ಆತ ರಾಜಸ್ಥಾನದಿಂದ ಬೆಂಗಳೂರಿಗೆ ಬಂದು ಚಿನ್ನದ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ. ಆದ್ರೆ ಉಂಡ ಮನೆಗೆ ಕನ್ನ ಹಾಕಿದ ಕಿಲಾಡಿ ಹಾಲ್ಮಾರ್ಕ್ ಹಾಕಲು ಕೊಟ್ಟಿದ್ದ ಚಿನ್ನವನ್ನೇ ಕದ್ದಿದ್ದ. ಆದ್ರೀಗ ಕದ್ದ ಚಿನ್ನವನ್ನ ಸ್ನೇಹಿತನ ಮನೆಯಲ್ಲಿ ಇಟ್ಟಿದ್ದವನು ಪೊಲೀಸರ ಕೈಗೆ ಲಾಕ್ ಆಗಿದ್ದಾನೆ.
ಕಳ್ಳಬೆಕ್ಕಿನಂತೆ ಬಂದು ಬೀರು ಬಾಗಿಲು ಓಪನ್ ಮಾಡ್ತಾನೆ. ಸದ್ಯ ಆಗದಂತೆ ಚಿನ್ನದ ಬಳೆಗಳನ್ನ ಬ್ಯಾಗಿಗೆ ತುಂಬ್ತಾನೆ. ನೋಡ ನೋಡ್ತಿದ್ದಂತೆ ಎಸ್ಕೇಪ್ ಆಗೇ ಬಿಟ್ಟ. ನರಿಯಂತೆ ಮಾಯವಾದವನು ಈಗ ಅಂಧರಾಗಿದ್ದಾನೆ. ಹಾಲ್ಮಾರ್ಕ್ ಹಾಕಲು ಕೊಟ್ಟಿದ್ದ ಚಿನ್ನಕ್ಕೆ ಕನ್ನ, ಕದೀಮನಿಗೆ ಸ್ನೇಹಿತನಿಂದಲೂ ದೋಖಾ. ಇವನು ಮೌನೇಶ್, ರಾಜಸ್ಥಾನ ಮೂಲದವನು. ನಗರಸಪೇಟೆಯ Konark ಹಾಲ್ಮಾರ್ಕ್ ಶಾಪ್ನಲ್ಲಿ ಪ್ಯೂರಿಟಿ ಆಫ್ ಗೋಲ್ಡ್ ಚೆಕ್ ಮಾಡಿ ಹಾಲ್ಮಾರ್ಕ್ ಹಾಕೋ ಕೆಲಸ ಮಾಡ್ತಿದ್ದ. ಆದ್ರೆ ನೆಟ್ಟಗೆ ಕೆಲಸ ಮಾಡ್ಕೊಂಡು ಹೋಗೋದು ಬಿಟ್ಟು ಅಡ್ಡದಾರಿ ಹಿಡಿದು ಈಗ ಕಂಬಿ ಎಣಿಸ್ತಿದ್ದಾನೆ. ಆಗಿದ್ದೇನಂದ್ರೆ, MLC Sharavana ಮಾಲೀಕತ್ವದ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಸಿಬ್ಬಂದಿ ಕಳೆದ ಜನವರಿಯಲ್ಲಿ ಒಂದು ಕೆಜಿ ಇನ್ನೂರ ನಲವತ್ತೆಂಟು ಗ್ರಾಂನಷ್ಟು ಚಿನ್ನದ ಬಳೆಗಳಿಗೆ ಹಾಲ್ಮಾರ್ಕ್ ಹಾಕಲು Konark ಹಾಲ್ಮಾರ್ಕ್ ಶಾಪ್ಗೆ ನೀಡಿದ್ರು. ಇದೇ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಈ ಮೌನೇಶ್ ಬಳೆಗಳನ್ನ ಕದ್ದು ಎಸ್ಕೇಪ್ ಆಗಿದ್ದ. ಬಳಿಕ ರಾಜಸ್ಥಾನದಲ್ಲಿದ್ದ ಸ್ನೇಹಿತ ಮಹಾವೀರ್ಗೆ ಸೇಫ್ ಆಗಿ ಇಟ್ಕೋ ಅಂತ ನೀಡಿದ್ದ.
ಫೆಬ್ರವರಿ ಆರನೇ ತಾರೀಕು ಮೆಜೆಸ್ಟಿಕ್ ಬಳಿ ಆತನನ್ನು ಬಂಧಿಸಿ ಆತನ ಪೊಲೀಸ್ ಕಸ್ಟಡಿಯನ್ನು ತೆಗೆದುಕೊಂಡು ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಈ ರೀತಿ ಅದೇ ತನ್ನ ತಾನೇ ಕೆಲಸ ಮಾಡ್ತಾ ಇರ್ತಕ್ಕಂತಹ ಅಂಗಡಿಯಲ್ಲಿ ಕಳ್ಳತನವನ್ನು ಮಾಡಿಕೊಂಡಿರ್ತಕ್ಕಂಥದ್ದನ್ನು ಒಪ್ಪಿಕೊಂಡಿರ್ತಾನೆ.
ಇನ್ನು ಇಲ್ಲಿ ಟ್ವಿಸ್ಟ್ ಏನಂದ್ರೆ, ಈ ಮೌನೇಶ್ ಸ್ನೇಹಿತ ಮಹಾವೀರ್ಗೆ ಚಿನ್ನ ಸೇಫ್ ಆಗಿ ಇಟ್ಕೋ ಅಂತ ಕೊಟ್ಟಿದ್ದ. ಆದ್ರೆ ಸ್ನೇಹಿತನನ್ನ ನಂಬಿ ಚಿನ್ನ ಕೊಟ್ರೆ ಈ ಮಹಾವೀರ್ ಕೊಟ್ಟ ಚಿನ್ನವನ್ನ ಮಾರಿಕೊಂಡಿದ್ದ. ಕೇಳಿದ್ದಕ್ಕೆ ಪೊಲೀಸರು ರೇಡ್ ಮಾಡಿ ಕೊಂಡೊಯ್ದಿದ್ದಾರೆ ಅಂತ ಖಾತೆ ಕಟ್ಟಿದ್ದ. ಸದ್ಯ ಫೀಲ್ಡ್ಗೆ ಇಳಿದಿದ್ದ ಹಲಸೂರು ಗೇಟ್ ಪೊಲೀಸರು ಮೌನೇಶ್ ಜೊತೆ ರಾಜಸ್ಥಾನಕ್ಕೆ ತೆರಳಿ ಮಹಾವೀರ್ನನ್ನ ಬಂಧಿಸಿದ್ದಾರೆ. ಏಳ್ನೂರ ಇಪ್ಪತ್ತೇಳು ಗ್ರಾಂ ಚಿನ್ನಾಭರಣ ವಶಪಡಿಸಿಕೊಳ್ಳಲಾಗಿದೆ.
ಚಿನ್ನಾಭರಣಗಳನ್ನು ರಾಜಸ್ಥಾನದ ಓರ್ವ ವ್ಯಕ್ತಿಯ ಬಳಿ ಕೊಟ್ಟಿರುವುದಾಗಿ ಒಪ್ಕೊಂಡಿರ್ತಾನೆ. ಅದರ ಆಧಾರದ ಮೇಲೆ ಪೊಲೀಸರು ರಾಜಸ್ಥಾನಕ್ಕೆ ಹೋಗಿ ಆ ಎರಡನೇ ವ್ಯಕ್ತಿಯನ್ನು ಕೂಡ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಈ ಬಂಧಿತರಿಂದ ಒಟ್ಟು ಇದುವರೆಗೆ ಸುಮಾರು ಏಳ್ನೂರ ಇಪ್ಪತ್ತೇಳು ಗ್ರಾಂ ಚಿನ್ನಾಭರಣಗಳನ್ನು ಈಗ ವಶಪಡಿಸಿಕೊಳ್ಳಲಾಗಿದೆ. ಇದರ ಒಟ್ಟು ಮೌಲ್ಯ ಸುಮಾರು ಅರವತ್ತ್ಮೂರು ಲಕ್ಷ ಅಂತ ಹೇಳಿ ಅಂದಾಜಿಸಲಾಗಿದೆ.
ಸದ್ಯ ಇಬ್ಬರನ್ನ ಕೂಡ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಹಾಗೆ ಮಾರಾಟ ಮಾಡಿರುವ ಉಳಿದ ಚಿನ್ನಕ್ಕಾಗಿ ಶೋಧ ಮುಂದುವರಿಸಲಾಗಿದೆ. Pradeep Chikkati, T V nine, Bengaluru.